ಮಾನಸ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟೇ ಅಲ್ಲ ಅನ್ಕೊಂತೀರಿ, ಬಟ್ ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ತಗೊಂಡಿದ್ದಾರೆ.
ಸಪೋರ್ಟ್ ಮಾಡಿರೇನು ಈ ಅಮ್ಮ ಹೋಗಲೇ ಅಂದ್ಬಿಟ್ಲು. ಅದು ತಪ್ಪು ತಪ್ಪೇ, ಅವಳನ್ನ ಆಚೆಗೆ ಹಾಕ್ಬೇಕು ಬಿಗ್ ಬಾಸು.
ಜಗದೀಶ್ ಅನ್ನೋ ವ್ಯಕ್ತಿ ಇರೋದ್ರಿಂದನೇ ಜನ ಬಿಗ್ ಬಾಸು ನೋಡಕ್ಕೆ ಇಷ್ಟಪಡ್ತಾವ್ರೆ ಎಲ್ಲ.
ಹೋಗಲೇ ಅನ್ನೋದು ಸರಿಯಲ್ಲ. ಅವರೂ ಒಂದು ಒಪ್ ಮಾತಾಡ್ಬೇಕಾದ್ರೆ ಬಂದಿರ್ಬೋದೋ ಏನೋ ಗೊತ್ತಿಲ್ಲ. ನಾವು ಅವ್ರಿಗೆ ಒಂದು ಹೆಣ್ಮಗು ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕಾಗಲ್ಲ, ಹೆಣ್ಮಗು ಆಗಿ ನಾವು.
ಈ ಥರ ಮಾತಾಡೋರ್ನ ಹೊರಗಡೆ ಹಾಕೋದ್ರಿಂದ ಏನು ತಪ್ಪೇನಿಲ್ಲ.
ಮೇಡಮ್ ಹೇಳಿ, ಬಿಗ್ ಬಾಸ್ ಅಲ್ಲಿ ನಿನ್ನೆ ಜಗಳ ಆಗೈತೆ lawyer jagadish ತುಕಾಲಿ ಹೆಂಡತಿ ವೈಫ್ಗೆ.
ರಾತ್ರಿ ನೋಡಿರೋ ಪ- ಪ್ರಕಾರ ಅವರು ಗೇಮ್ನ ಗೇಮ್ ಥರ ಮಾತಾಡಬೇಕೇ ಹೊರ್ತು ಅವರು ಬೇರೆ ಥರ ಮಾತಾಡಬಾರ್ದು. ಅವ್ರ ಮನಸ್ಸ ಮಾತಾಡಿದ ರೀತಿ ನಮಗೇನು ಇಷ್ಟ ಆಗಲಿಲ್ಲ. ಆದರೆ ವಯಸ್ಕಾದ್ರೂ ಬೆಲೆ ಕೊಡಬೇಕಾಗುತ್ತೆ. ಅವರು ಮ ಬಿಗ್ ಬಾಸ್ ಬರೋದೇನಕ್ಕೆ ಅಂದರೆ ತಾಳ್ಮೆಯಿಂದ ಅವರು ಗೇಮ್ ಆಡಬೇಕೇ ಹೊರ್ತು ತಾಳ್ಮೆ ಕೆಡಿಸ್ಕೊಂಡು ಗೇಮ್ ಆಡಿದ್ರೆ ಅದು ಯಾರಿಗೂ ಜನಗಳು ಇಷ್ಟಪಡೋದು ಇಲ್ಲ. ಮಾನಸ ಈಗ ಬೆಳೀತಾ ಇರೋಂಥ ಅವರು ಅವ್ರು ಯಾವ ಥರ ಇರಬೇಕು ಆ ಥರನೇ ಇರಬೇಕಾಗುತ್ತೆ. ಅವರು ಇನ್ನು ಮುಂದೆ ಹೆಸರು ಮಾಡಬೇಕು, ಈ ಇಂಡಸ್ಟ್ರಿಯಲ್ಲಿ ನಾವು ಬೆಳಿಬೇಕು ಅಂತ ಅಂದರೆ ಅವರು ತಾಳ್ಮೆಯಿಂದ ವರ್ತಿಸ್ಬೇಕಾಗ್ತಾಯಿದೆ. ಆದರೆ ಮಾನಸನ ಬಿಹೇವಿಯರು ನಮಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವ್ರನ್ನ ನೋಡಿ ಜನ ಮೆಚ್ಚುಗೆ, ಅವರು ಯಾವ ಥರ ಬಿಹೇವಿಯರು ಅಂತ ಹೇಳಿ ನೋಡಿ ಮಾತಾಡಿ ಅವರು ಜಡ್ಜ್ ಮಾಡಬೇಕಾಗುತ್ತೆ.
ಈಗ ಜಗದೀಶ್ ಅವರೇ ರಾಂಗು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮನೇಲಿ ಇರೋರು ಎಲ್ಲಾನು ಸಪೋರ್ಟ್ ಮಾಡಿದ್ರು ಆ ಮಾನಸಾಗೆ.
ಹ್ಞೂ ಹ್ಞೂ ಜಗದೀಶ್ ಅನ್ನೋ ವ್ಯಕ್ತಿ ಇರೋದ್ರಿಂದನೇ ಜನ ಬಿಗ್ ಬಾಸು ನೋಡೋಕೆ ಇಷ್ಟಪಡ್ತಾವ್ರೆ ಎಲ್ಲ.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಏನು ಮಾನವೀಯತೆ, ಆಮೇಲೆ ಅವರು ಮಾತಾಡೋ ರೀತಿ ಎಲ್ಲ ಇಷ್ಟ ಆಗ್ತೈತೆ ನಮಗೆಲ್ಲ. ಆದರೆ ಅವರು ಒಬ್ಬರನ್ನೇ ಸಪ್ರೇಟ್ ಮಾಡ್ತಾರಲ್ವಾ, ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಜಗದೀಶ್ ಅನ್ನೋ ಅವರು ವ್ಯಕ್ತಿತ್ವ ನಮ್ಗೆ ಇಷ್ಟ ಆಗ್ತೈತೆ. ಹ್ಞೂ ಇಷ್ಟಪಟ್ಟು ನಾವು ಬಿಗ್ ಬಾಸ್ ನೋಡ್ತಾ ಇದ್ದೀವಿ.
ಹ್ಮ್.
ಇವ್ರು ಈ ಥರ ಇಲ್ಲಲ್ಲ, ಮನುಷ್ಯತ್ವಕ್ಕೆ ಬೆಲೆ ಕೊಡ್ದಂಗೆ ಮಾತಾಡಿದ್ರೆ ನಾವೆಲ್ಲ ಏನು ಇಷ್ಟ ಪಡೋಕ್ಕಾಗಲ್ಲ ಇವ್ರನ್ನೆಲ್ಲ. ಹೇಳ್ಬೇಕು ಅಂದರೆ ಈ ಥರ ಅವ್ರನ್ನ ಹೊರ್ಗಡೆ ಹಾಕಬೇಕು. ಈ ಥರ ಮಾತಾಡೋರ್ನ ಹೊರ್ಗಡೆ ಹಾಕೋದ್ರಿಂದ ಏನು ತಪ್ಪೇನಿಲ್ಲ. ಗೇಮ್ ಗೇಮ್ ಥರನೇ ಆಡಬೇಕು ನಮ್ಮ ನಮ್ಮ ಪ್ರಕಾರ.
ನಾವೇನು ಹೇಳಲ್ಲ, ನೋಡೋದು ಮುಖ್ಯ. ಬಿಗ್ ಬಾಸು ಲಾಯರ್ ಸಾಯರು ಎಲ್ಲ ತಂದು ಕೊಟ್ರು, ಬಿಸಿನೀರು, ಹಣ್ಣುಗಳು, ಆಪಲ್ಗಳು ಎಲ್ಲ ಮಾನಸನ್ಗೆ. ಹೋಗಲೇ ಅಂತ ಅಂದ್ಬಿಟ್ಲು ಲಾಸ್ಟ್ಗೆ. ಅವಳನ್ನ ಆಚೆಗೆ ಹಾಕ್ಬೇಕಪ್ಪ, ನಾವು ಬಿಗ್ ಬಾಸ್ ಒಳಕ್ಕೆ ಏನು ಅವಳು ಬೆಲೆ ಇಲ್ಲ ಹೆಂಗಸು, ಆಚೆಗೆ ಹಾಕ್ಬೇಕು. ಲಾಯರ್ ಸಾರೇ ಸರಿ, ಅವ್ರ ಪಾಪ ಎಲ್ಲ ಸಪೋರ್ಟ್ ಮಾಡಿರು. ಸಪೋರ್ಟ್ ಮಾಡಿರೇನು ಈ ಅಮ್ಮ ಹೋಗಲೇ ಅಂದ್ಬಿಟ್ಲು, ಬೆಲೆ ಕೊಟ್ಟು ಮಾತಾಡಲಿಲ್ಲ. ಅದು ತಪ್ಪು ತಪ್ಪೇ, ಅವಳನ್ನ ಆಚೆಗೆ ಹಾಕ್ಬೇಕು ಬಿಗ್ ಬಾಸು.
ಈಗ ಮನೇಲಿರೋರು ಹೇಳ್ತಾ ಇದ್ರು ಈಗ ಲಾಯರ್ದೇನೆ ತಪ್ಪು ಅಂತ ಅಂದ್ಬಿಟ್ಟು ಎಲ್ಲಾನು ಇವ್ರಿಗೆ ಮಾನಸ್ ಅವ್ರಿಗೇನೆ ಹೆಲ್ಪ್ ಮಾಡ್ತಾ ಇದ್ರು.
ಹ್ಞೂ
ಅವ್ಳು ಫಸ್ಟ್ ಹೋಗಲೆ ಅಂತ ಅಂದ್ಬಿಟ್ಟು ಅಂದಿದ್ಕೆ ಇವ್ರು ನೀನ್ ಹೋಗಲೆ ಅಂತ ಅಂದ್ಬಿಟ್ಟು ಅಂದ್ರು.
ಹ್ಞೂ
ಸೊ ಅದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಅದಕ್ಕೆ ಅದು ತಪ್ಪು ತಪ್ಪೇ, ನೂರು ಪರ್ಸೆಂಟ್ ತಪ್ಪೇ ಅವಳದು. ಇನ್ನು ಬೆಳೆಯೋ ಹೆಂಗಸು ಅಂಥ ಮನುಷ್ಯನ್ನ ಎಲ್ಲ ಸಪೋರ್ಟ್ ಮಾಡಿ ಅವಳು ಆ ಥರ ಹೋಗಲ್ಲೇ ಅಂತ ಅನ್ಬಾರ್ದು.
ಅದು ತಪ್ಪೇ. ಅವಳು ಫಸ್ಟ್ ಆಚೆಗೆ ಹಾಕ್ಬೇಕಷ್ಟೇ, ಅವಳು ಸರಿ ಇಲ್ಲ.
ಈಗ ಚೈತ್ರ ಕುಂದಾಪುರ ಅವರು ಬಂದಿದ್ದಾರೆ, ಅವ್ರು ಗೆಲ್ಬೇಕಾ ಹೆಂಗೆ? ಜಾಸ್ತಿ ಮಾತಾಡ್ತಾರಲ್ಲ ಯಮ್ಮ.
ಅಂದರೆ ಗೆಲ್ಲಬೇಕಾಗಿತ್ತು. ಈಗ ಇನ್ನ ಗೇಮು ಮೂರು ತಿಂಗಳೈತೆ, ಇನ್ನು ಎರಡು ವಾರನೋ ಒಂದು ವಾರನೋ ಆಯಿತು, ಗೆಲ್ಲಬೇಕು. ಅನಂತರ ನೋಡೋಣ ಗೆಲ್ಲೋದು ಬಿಡೋದು, ಯಾರು ಆಡ್ತಾರೆ ಯಾರಿಲ್ಲ, ಯಾರು ಬಿಗ್ ಬಾಸಾಗ ಉಳ್ಕೊಂತಾರೆ, ಯಾರಿಗೆ ಜೈವ ಐತೆ.
ಹೇಳಿ, ಈಗ ಜಗದೀಶ್ ಲಾಯರ್ ಬಂದಿದ್ದಾರೆ, ಜಾಸ್ತಿ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾವ್ರೆ. ಚೈತ್ರ ಕುಂದಾಪುರ ಅವರು ಇದ್ದಾರೆ, ಹಾಗಾಗಿ ನಿಮ್ಗೆ ಯಾರು ಇಷ್ಟ ಆದ್ರು ಬಿಗ್ ಬಾಸ್?
ಜಗದೀಶ್ ಲಾಯರ್ ಬಂದು ಮೈಂಡ್ ಗೇಮ್ ಆಡ್ತಿದ್ದಾರೆ. ಅವ್ರ ಆಟ ಯಾರನ್ನೂ ಆಡಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ. Because ಏನಂದ್ರೆ ಜಗದೀಶ್ ಅವರು ಓಪನ್ ಅಪ್ ಆಗಿ ಆಡ್ತಿದ್ದಾರೆ. ಅವ್ರೊಬ್ಬರೇ ಬಿಗ್ ಬಾಸ್ ಮನೇಲಿ ಓಪನ್ ಅಪ್ ಆಗಿ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಹೇಳ್ಕೊಂಡು ಆಡ್ತಾ ಇದ್ದಾರೆ. ಬಟ್ ಏನಂದ್ರೆ ಜನಕ್ಕೆ ಕಣ್ ಕಾಣಿಸ್ಕೊಳಕ್ಕೋಸ್ಕರ ಆ ಥರ ಮಾಡ್ತಿದ್ದಾರೆ ಅನ್ಸುತ್ತೆ ಜಗದೀಶ್ ಅವರು. ಚೈತ್ರ ಕುಂದಾಪುರ್ ಬಗ್ಗೆ ಹೇಳ್ಬೇಕಂದ್ರೆ, ಚೈತ್ರ ಕುಂದಾಪುರ್ ಒಂದು ಜೆನ್ಯೂನ್, ಅವ್ರ ಬಗ್ಗೆ ನಮ್ಗೇನು ಅಷ್ಟು ಗೊತ್ತಿಲ್ಲ. ಇವಾಗೆ ಬಿಗ್ ಬಾಸ್ ಬಂದಿರೋದಕ್ಕೆ ಅಷ್ಟೇ ಗೊತ್ತಿರೋದು. ಆ, ಚೈತ್ರ ಕುಂದಾಪುರ್ ಒಬ್ರು ಬಂದು ಸೋಷಿಯಲ್ ವರ್ಕರ್ ಅಂತ ಇವಾಗೆ ಗೊತ್ತಾಗಿದ್ದು. ಮುಂಚೆ ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಬಟ್ ಅವರು ಸಖತ್ ಟಫ್ ಕಾಂಪಿಟೇಷನ್ ಕೊಡ್ತಾರೆ ಅನ್ಕೊಂಡಿದ್ದೀನಿ. ಇನ್ಯಾರು ಬಿಗ್ ಬಾಸ್ ಮನೆಯಲ್ಲಿ ಇಷ್ಟ ಆಗಿಲ್ಲ ಸರ್. ಭವ್ಯ ಗೌಡ ಅಂತ ಇದ್ದಾರೆ, ಅವರು ಇನ್ನ ಓಪನ್ ಅಪ್ ಆಗಿಲ್ಲ. ಮೇ ಬಿ ಐಶ್ವರ್ಯ ಸಿಂಧೋಗಿ ಅವರು ಇದ್ದಾರೆ, ಇನ್ನ ಯಾರು ಓಪನ್ ಅಪ್ ಆಗಿಲ್ಲ. ಏನಂದ್ರೆ ಬಿಗ್ ಬಾಸ್ ನೋಡೋದು ಒಂದು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ನೋಡ್ತೀವಿ ನಾವು. ಆ, ನೋಡ್ಬೇಕು.
ಈಗ ಜಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಅಂದ್ಬಿಟ್ಟು ಹೇಳಿದ್ರು. ಈಗ ನಿನ್ನೆ lawyer jagadish ಅವರು ರೇಗಿಸ್ತಾ ಇದ್ರು ಮಾನಸ್ ಅವ್ರಿಗೆ.
ಓಕೆ ಓಕೆ
ಅವರು ರೇಗಿಸ್ಬೇಕಾಗಿತ್ತು. ಆಕ್ಚುಲಿ ಇದು ಗೇಮ್ ಅದು.
ಹಾ
ಅಲ್ಲಿ ಆ, ಅಂದ್ರೆ ಬಿಗ್ ಬಾಸ್ ಮನೆಯೊಳಗಡೆ ಹೋಗಿರೋದೇ ಗೇಮ್ ಆಡೋದಕ್ಕೆ. ಸೊ ಅವ್ರು ರೇಗಿಸಿದಕ್ಕೆ ಹೋಗಲ್ಲ ಅಂತ ಅಂದ್ಬಿಟ್ಟು ಅಂದ್ರು, ಇದು ಸರಿನಾ ಅಂತ?
ಓಕೆ ಅದು ಹೋಗಲೇ ಅನ್ನೋದು ಸರಿಯಲ್ಲ. ಅವರೂ ಒಂದು ಒಪ್ ಮಾತಾಡ್ಬೇಕಾದ್ರೆ ಬಂದಿರ್ಬೋದೋ ಏನೋ ಗೊತ್ತಿಲ್ಲ. ನಾವು ಅವ್ರಿಗೆ ಒಂದು ಹೆಣ್ಮಗು ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕಾಗಲ್ಲ, ಹೆಣ್ಮಗು ಆಗಿ ನಾವೂನು. ಬಟ್ ಏನಂದ್ರೆ ಅವ್ರು ಅಂದಿದ್ದು ತಪ್ಪು. ಲೈಕ್ ಟ್ರಿಗರ್ ಮಾಡ್ ಅವ್ರಿಗೆ ಗೊತ್ತು ಜಗದೀಶ್ ಅವ್ರು ಟ್ರಿಗರ್ ಮಾಡ್ತಾ ಇದ್ದಾರೆ ಅಂತ. ಅವ್ರು ಅಷ್ಟು ಓವರ್ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಜಗದೀಶ್ ಅವ್ರಿಗೆ. ಅವ್ರು ಎಲ್ಲ ಅನ್ಕೊಂತೀರಿ, ಬಟ್ ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ತಗೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅಲ್ಲ, ಮನೆಯವರೆಲ್ಲ.